Rameshwaram ಸ್ಫೋಟ ಘಟನೆ ಇಡೀ ಬೆಂಗಳೂರನ್ನು ತಲ್ಲಣಗೊಂಡಿರ್ತಕ್ಕಂಥ ಒಂದು ಘಟನೆ. ಮತ್ತು ಇಡೀ ದೇಶದ ಜನ ಕೂಡ ಕರ್ನಾಟಕದಲ್ಲೂ ಅದು ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಪದೇ ಪದೇ ಈ ಥರದ ಘಟನೆಗಳು ನಡೆಯುವಂಥದ್ದನ್ನು ಬೆಚ್ಚಿ ಬೀಳುವಂಥ ಸಂಗತಿಯನ್ನು ನಾವು ಬೆಂಗಳೂರಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ನಾವು ನೋಡಿದ್ದೀರಿ. ಇವತ್ತು NIA ತನಿಖಾ ತಂಡ ಇವರನ್ನು ಬಂಧಿಸಿ ಮುಂದೆ ಹಲವಾರು ಬ್ಲಾಸ್ಟ್ಗಳನ್ನು, ಹಲವಾರು ಭಯೋತ್ಪಾದನಾ ಘಟನೆಗಳನ್ನು ತಡೆಯುವಂಥದ್ರಲ್ಲಿ NIA ಒಂದು ಮಹತ್ವವಾದಂಥ ಸಾಧನೆಯನ್ನು ಮಾಡಿದೆ ಕರ್ನಾಟಕ ರಾಜ್ಯದ ಪರವಾಗಿ. ಯಾಕೆಂದರೆ ಭಯಭೀತರಾಗಿದ್ದಂಥ ಕರ್ನಾಟಕ ರಾಜ್ಯದ ಜನ ಈ ಒಂದು ಬಂಧನದಿಂದ ನೆಮ್ಮದಿಯ ನಿಟ್ಟುಸಿರನ್ನು ಬಿಡುವಂಥದ್ದಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ಕರ್ನಾಟಕದ ಜನತೆ ಪರವಾಗಿ NIA ತಂಡಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಈ ಘಟನೆ ಕಾಂಗ್ರೆಸ್ಸಿನ ಹಲವು ನಾಯಕರು ಘಟನೆ ಆದಂಥ ಸ್ಥಳಕ್ಕೆ ಹೋದಂಥ DK Shivakumar ಅವರು ಈ ಘಟನೆಯನ್ನು ತಿರುಚುವಂಥ ಪ್ರಯತ್ನವನ್ನು ಪ್ರಾರಂಭದಲ್ಲೇ ಮಾಡಿದರು. ಅವ್ರಿಗೆ ಅಲ್ಪಸಂಖ್ಯಾತರ ಮೇಲೆ ಏನಾದರೂ ಬಂದರೆ ನಮಗೆ ವೋಟ್ ಬ್ಯಾಂಕ್ ಖಾಲಿ ಆಗ್ತೈತೆ, ಯಾವುದೇ ಕಾರಣಕ್ಕೂ ಅಲ್ಪಸಂಖ್ಯಾತರಿಗೆ ನೋವಾಗಬಾರ್ದು, ಆ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ಕಾಂಗ್ರೆಸ್ ಅವರು ಪ್ರಾರಂಭದಲ್ಲೇ ಇದಕ್ಕೆ ಡೈವರ್ಷನ್ ಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ರು. ಅಂದರೆ ಡೈವರ್ಷನ್ ಅಂದರೆ ಪೊಲೀಸರಿಗೂ ಕೂಡ, ಜನಗಳಿಗಲ್ಲ, ಜನಗಳಿಗೆ ಮೊದಲೇ ಕೊಟ್ಟರು ಅವರು, ಆದರೆ ಪೊಲೀಸರಿಗೂ ಕೂಡ ನೀವು ತನಿಖೆ ಹೆಂಗಿರಬೇಕು ಅಂತ ಸರ್ಕಾರ ನಡೆಸುವಂಥ ಮಂತ್ರಿಗಳು, ಅಧಿಕಾರಿಗಳು ಈ ಥರದ ಒಂದು ಡೈವರ್ಷನ್ ಕೊಟ್ಟರೆ ಅಧಿಕಾರಿಗಳು ಯಾವ ದಿಕ್ಕಿನಲ್ಲಿ ತನಿಖೆ ಮಾಡಬೇಕು? ಒಬ್ಬ ಮಂತ್ರಿ ಹೇಳಿದ್ಮೇಲೆ ಆ ದಿಕ್ಕಿನಲ್ಲೇ ತನಿಖೆಯನ್ನು ಮಾಡಬೇಕು. DK Shivakumar ಅವರು ಹೇಳಿದರು, ಇದು ಹೋಟ್ಲುಗಳ ಗಲಾಟೆ, ಹೋಟ್ಲುಗಳ ಮಧ್ಯೆ ಒಡಕಿನಿಂದ ಬಾಂಬನ್ನು ಬ್ಲಾಸ್ಟ್ ಮಾಡಿದ್ದಾರೆ, ಅದು ಸಣ್ಣ ಪ್ರಮಾಣದಲ್ಲಿ ಏನೋ ಮಾಡಿದ್ದಾರೆ, ವ್ಯಾಪಾರದ ಒಂದು ವ್ಯಾಜ್ಯ.
ವ್ಯಾಜ್ಯ.
ಅಂದರೆ ಪೊಲೀಸರು ಹೆಡ್ಯಾರು DK Shivakumar ಅವರು, ಬೆಂಗಳೂರಿನ ಇನ್ಚಾರ್ಜ್ ಮಿನಿಸ್ಟ್ರು. ಹೆಡ್ ಹೇಳಿದ್ಮೇಲೆ ಪೊಲೀಸರು ಅದೇ ಜಾಡಲ್ಲಿ ತನಿಖೆ ಮಾಡಬೇಕು.
ಅಂದರೆ ಕಾಂಗ್ರೆಸ್ ಅವರು ಪದೇ ಪದೇ ಈ ಕುಕ್ಕರ್ ಬ್ಲಾಸ್ಟ್ ಆದಾಗೂ ಕೂಡ, ಮಂಗಳೂರಲ್ಲಿ ಕುಕ್ಕರ್ ಬ್ಲಾಸ್ಟ್ ಆದಾಗೂ ಕೂಡ ಇಮಿಡಿಯೇಟಾಗಿ ಅಲ್ಲಿ ಎಂಟ್ರಿ DK Shivakumar ಅವರು ನಮ್ಮ ಬ್ರದರ್ಸ್ ಅಂದ್ಬಿಟ್ರು. ಎಲ್ಲೇ ಈ ಥರದ ಘಟನೆ ನಡೆದರೂ ಕೂಡ ಸರ್ಕಾರ ಅದನ್ನು ಮುಚ್ಚಾಕುವಂಥ ಪ್ರಯತ್ನವನ್ನು ಮಾಡಿದೆ, ಮಾಡ್ತಾನೂ ಇದೆ. ಮತ್ತು ಅಲ್ಲಿ ಹೋದಂಥ ಮಂತ್ರಿಗಳು ಕೂಡ, ಕೆಲವು ಮಂತ್ರಿಗಳು ಹೋದಂಥವರು ಕೂಡ ಇದನ್ನು ಡೈವರ್ಟ್ ಮಾಡೋ ಪ್ರಯತ್ನವನ್ನು ಮಾಡಿದ್ರು. ಆದರೆ ರಾಜ್ಯ ಸರ್ಕಾರ ಏನು ತನಿಖೆಗೆ ವಹಿಸಿತ್ತು, ಅವರಿಗೆ ಜಾಡ್ ಕೊಟ್ಟಿದ್ರಿಂದ ಅವರು ಜಾಡನ್ನು ಹಿಡಿಯೋಕ್ಕಾಗಿಲ್ಲ. ರಾಜ್ಯ ಸರ್ಕಾರ ಒಂದು ಡೈರೆಕ್ಷನ್ ಕೊಟ್ಬಿಡ್ತು, ಆ ಡೈರೆಕ್ಷನಲ್ಲೇ ಹೋದ್ರು ಅವರು. ಅವ್ರಿಗೆ ಏನೂ ಸಿಗಲಿಲ್ಲ ಮಾಹಿತಿ. ಯಾವಾಗ NIA entry ಆಯಿತು, ಆಗ ಇದರ ನಿಜ ಸ್ಥಿತಿ ಬಯಲಾಗುವಂಥದ್ದು ಒಂದು ವಾರದಲ್ಲೇ ಗೊತ್ತಾಗ್ಬಿಡ್ತು. ಯಾರ್ಯಾರಿದ್ದಾರೆ, ಭಯೋತ್ಪಾದಕ ಕೃತ್ಯ ಏನೇನು ಸಂಚು ಮಾಡಿದ್ದಾರೆ ಅನ್ನೋದು ಕ್ಲೀನಾಗಿ ಗೊತ್ತಾಗಿದೆ. ಇವತ್ತು ಅವರು ದೊರಕಿರೋ ಅಂಥದ್ದು ಕೂಡ ಸೇಫ್ ಜಾಗದಲ್ಲೇ. ಇವರ ಸಹೋದರಿ, ಕಾಂಗ್ರೆಸ್ಸಿನ ಸಹೋದರಿ, ಆತ್ಮೀಯ ಸಹೋದರಿ ಮಮತಾ ಬ್ಯಾನರ್ಜಿಯವರ ಒಂದು ರಾಜ್ಯದಲ್ಲಿ ಅವರು ಸಿಕ್ಕಿರೋ ಅಂಥದ್ದು.
ಬ್ರದರ್ಗಳೆಲ್ಲ ಸಿಸ್ಟರ್ಗಳ ಹತ್ರ ಸಿಕ್ಕಿ.
ಹಾಂ, ಇಲ್ಲಿ ಬ್ರದರ್ಸ್ ಆಯಿತು, ಅಲ್ಲಿ ಸಿಸ್ಟರ್ ಹತ್ರ ಸಿಕ್ಕಿದ್ದಾರೆ. ಈಗಾಗಲೇ ನಮ್ಮ ಆಲ್ ಇಂಡಿಯಾ ಪಾರ್ಟಿನೂ ಕೂಡ ಇದ್ರ ಬಗ್ಗೆ ಕಳವಳವನ್ನು ವ್ಯಕ್ತ ಮಾಡಿದೆ. ಅಂದರೆ ಎಲ್ಲೇ ಘಟನೆ ಆದರೂ ಕೂಡ ಅವರು ಸೇಫ್ ಯಾವುದು, ಯಾವ ರಾಜ್ಯ ಅಂತ ಹುಡುಕ್ತಾರೆ ನೋಡಿ. ಅವರು ನಮ್ಮ ದೇಶದಲ್ಲಿ ಬೇರೆ ಬೇರೆ ರಾಜ್ಯ ಇದೆ, ಹೋಗ್ಬೋದಾಯ್ತು ಅವರು. ರಾಜಸ್ಥಾನಕ್ಕೆ ಹೋಗ್ಬೋದಾಯಿತು, ಗುಜರಾತ್ಗೆ ಹೋಗ್ಬೋದಾಯಿತು, ಮಧ್ಯಪ್ರದೇಶಕ್ಕೆ ಹೋಗ್ಬೋದಾಯ್ತು. ಹೋಗಿಲ್ಲ ಅವರು. ಅವ್ರಿಗೆ ತೊಂದರೆ ಆಗಲ್ಲ ಅಂತೇಳಿ ಅಲ್ಲಿ ಹೋಗಿ ಹೋಟ್ಲಲ್ಲಿ ಆರಾಮ್ಸೆ 4-5 ದಿನ ಆರಾಮ್ಸೆ ರೂಮ್ ಮಾಡ್ಕೊಂಡು ಆರಾಮ್ಸೆ ಇದ್ದಾರೆ. ಯಾವಾಗ NIA ತಂಡ ಅದರ ಕಡೆ ಗಮನ ಕೊಡ್ತೋ ಅವಾಗ ಆ ಸರ್ಕಾರ ಅವ್ರ ಜೊತೆ ಬಂದಿರೋವಂಥದ್ದು. ಆಮೇಲೆ ಕಾಂಗ್ರೆಸ್ ಅವರು ಹೇಗೆ ಇದನ್ನು ಡೈವರ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ ಅಂತ ಹೇಳಿದ್ರೆ, ಸಾಯಿ ಪ್ರಸಾದ್ ಅನ್ನೋರು, ಅವ್ರನ್ನ ನಮ್ಮ NIA ತಂಡ ತನಿಖೆಗೋಸ್ಕರ ಕರೀತಾರೆ. ಇಮಿಡಿಯೇಟಾಗಿ ದಿನೇಶ್ ಗುಂಡೂರಾವ್ ಅವರು ನೋಡಿ ಬಿಜೆಪಿ ಅವ್ರನ್ನೂ ತನಿಖೆ ಕರೆದಿದ್ದಾರೆ ಅಂತೇಳಿ. ಕಾಮನ್ ಸೆನ್ಸ್ ಬೇಕಲ್ರಿ ಎಲ್ಲರಿಗೂ. ಮಂತ್ರಿಗಳಾಗಿ ಕಾಮನ್ ಸೆನ್ಸ್ ಇಲ್ದಿರ ಮಾತಾಡಬಾರ್ದು ಯಾವುದನ್ನು. ಅವನ ತನಿಖೆ ಕರೆದಿರೋದ್ರಿಂದ ಅದಕ್ಕೊಂದು ಕರೆಕ್ಟಾಗಿ ತಿರುವು ಸಿಕ್ಕಿರೋದು. ಸಾಕ್ಷಿ ಇವತ್ತು ಮೇನ್ ಸಾಕ್ಷಿ ಯಾರು ಈ ಭಯೋತ್ಪಾದಕರಿದ್ದರು ಅವರ ಅಂಗಡಿಗೆ, ಆ ಸಿಮ್ ತಗೊಳೋ ಅಂಥ ಅಂಗಡಿಗೆ ಹೋಗಿ ಆ ಸಿಮ್ ತಗೊಳೋ ವ್ಯವಹಾರ ಮಾಡಿದ್ರಿಂದನೇ ಅವರು ಪಕ್ಕಾ ಈಗ ಒಂದು ಸಾಕ್ಷಿ. ಯಾಕಂದರೆ ನಾಳೆ ಕೋರ್ಟಲ್ಲಿ ಕೇಸ್ ನಿಲ್ಲುವಂಥದ್ದು ಸಾಕ್ಷಿಯ ಆಧಾರದ ಮೇಲೆ ನಮ್ಮ ದೇಶದ ಕಾನೂನಲ್ಲಿ ಆ ಪ್ರಬಲವಾದಂಥ ಸಾಕ್ಷಿಯನ್ನು ಕೊಟ್ಟಂಥವನು ಇದೇ ಕಾರ್ಯಕರ್ತ ಸಾಯಿ ಪ್ರಕಾಶ್.
ಸಾಯಿ ಪ್ರಸಾದ್ ಅವರು ಅದನ್ನೇ ದೊಡ್ಡದೇನೋ ಹೇಳ್ತಾರೆ. ಈಗಾಗಲೇ NIA ತಂಡನೂ ಹೇಳಿದೆ, ಅವನು ನಮ್ಮ ಸಾಕ್ಷಿಯಾಗಿ ಮಾಡಿದಿರಿ ಅಂತೇಳಿ. ಕಾಂಗ್ರೆಸ್ ಅವ್ರಿಗೆ ಕಾಮನ್ ಸೆನ್ಸ್ ಇದ್ದಿದ್ರೆ ಇವತ್ತು ಅವನಿಗೆ ಪ್ರಾಣ ಭಯ ಇದೆ, ಸೀಕ್ರೆಟಾಗಿ ಇಡಬೇಕಾಯ್ತು ಅದನ್ನು. ಅವನು ಬಂದು ಸಾಕ್ಷಿ ಹೇಳ್ಬೇಕಲ್ಲ, ಸಾಕ್ಷಿಗೆ ಮುಂಚೆ ಅವನಿಗೇನಾನ ತೊಂದರೆ ಕೊಟ್ಟರೆ ಈ ಭಯೋತ್ಪಾದಕರು ಮಾಡಬಾರ್ದಾಯಿತು. ಕಾಂಗ್ರೆಸ್ ಅವರು ನಿಜವಾಗ್ಲೂ ದೇಶದ ಬಗ್ಗೆ ಕಾಳಜಿ ಇದ್ದಿದ್ರೆ ಈ ಕೆಲಸವನ್ನು ಮಾಡಬಾರ್ದಾಯಿತು. ಕಾಂಗ್ರೆಸ್ ಅವ್ರಿಗೆ ದೇಶದ ಬಗ್ಗೆ ಕಾಳಜಿನೇ ಇಲ್ಲ, ದೇಶನ ಒಡಿಬೇಕು ಅನ್ನೋರು ಇವರೆಲ್ಲ. DK Suresh ಅವರು ಹೇಳಿದ್ರಲ್ಲ, ದೇಶನ ಒಡೆದಾಕ್ಬಿಡ್ಬೇಕು ನಾವು, ನಮ್ಮ ದುಡ್ಡು ನಮ್ಮ ತೆರಿಗೆ, ಲೂಟಿ ಹೊಡೆಯೋಕ್ಕೆ ಇವರಿಗೆ ಬೇರೆ ಇನ್ನೊಂದು ದೇಶ ಬೇಕು, ಲೂಟಿ ಹೊಡೆಯೋಕ್ಕೆ ಇನ್ನೊಂದು ದೇಶ ಕಟ್ಕೊಬೇಕು ಅಂತ ಮನಸ್ಥಿತಿ ಇರುವಂಥವ್ರು ಇವತ್ತು ವೆಸ್ಟ್ ಬಂಗಾಲಲ್ಲಿ ಬಂಧನ ಮಾಡಿದ್ದಾರೆ. ಈಗಾಗಲೇ UAP ಕಾಯ್ದೆಯಡಿಯಲ್ಲಿ ಬಂಧಿಸುವಂಥ ವ್ಯವಸ್ಥೆನೂ ಕೂಡ ಆಗ್ತಾ ಇದೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಕರ್ನಾಟಕದ ಜನ ಒಂದರಿಂದ ಒಂದು ಈ ಥರದ ಘಟನೆ, ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದರು, ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಇವರು ಒಂದು ವಾರ ಟೈಮ್ ತಗೊಂಡ್ರು. ಅದು ಸದನದಲ್ಲಿ 2 ದಿನ ಹೋರಾಟ ನಮ್ಮದು. 2 ದಿನ ಹೋರಾಟ ಮಾಡಿದಾಗ ಅವ್ರು ಹೇಳಿದ್ರು, ಯಾರು ಅಂತ ಇಲ್ಲ, ಎಲ್ಲ ಮಂತ್ರಿಗಳು ಸೇಮ್ ಡೈವರ್ಷನ್. ಇದರಲ್ಲಿ ಹೆಂಗೆ ಕೆಫೆಯಲ್ಲಿ ಮಾಡಿದ್ರು, ರಾಮೇಶ್ವರ ಕೆಫೆಯಲ್ಲಿ ಸೇಮ್ ವಿಧಾನಸಭೆಯಲ್ಲೂ ಕೂಡ ಅದನ್ನೇ ಹೇಳಿದ್ದವರು. ಅವ್ರ ಕೂಗೇ ಇಲ್ಲ, ಅವ್ರು ಹೇಳೇ ಇಲ್ಲ.
ಪ್ರಿಯಾಂಕ್ ಖರ್ಗೆ, ಪ್ರಿಯಾಂಕ್ ಖರ್ಗೆ, ಪ್ರಿಯಾಂಕ್.
ಪ್ರಿಯಾಂಕಾ ಅವರು, ಪ್ರಿಯಾಂಕ್ ಖರ್ಗೆ ಅಂತ ಒಂದು ಹೆಜ್ಜೆ ಮುಂದೆ ಹೋಗಿ ಬಿಜೆಪಿ ಅವ್ರದ್ದು ಕಾಮಾಲೆ ಕಣ್ಣು ಅಂದ್ಬಿಟ್ರು. ಈಗ ಯಾರ್ದ್ರಿ ಕಾಮಾಲೆ ಕಣ್ಣು?
FSL ರಿಪೋರ್ಟೇ ತಪ್ಪು.
FSL ರಿಪೋರ್ಟೇ ಬಿಜೆಪಿ ಅವ್ರದೇ ಮಾಡಿಬಿಟ್ರು, FSL report ಅಂದ್ಬಿಟ್ರು. ಬಿಜೆಪಿಯವರೇ ಒಂದು ಮಾಡಿ ಅದನ್ನೇ ಸೃಷ್ಟಿ ಮಾಡಿ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಬಿಟ್ರು, ಮಾಧ್ಯಮದಲ್ಲಿ ಬಿಟ್ಬಿಟ್ರು ಅಂದರು. ಈಗ ಪೊಲೀಸ್ FSL ರಿಪೋರ್ಟಲ್ಲಿ ಬಂತಲ್ಲ, ಅವರೇ ಮಾಡಿದ್ದು ಅಂತ. ಈಗೇನು ಹೇಳ್ತೀರಾ ಕಾಂಗ್ರೆಸ್ ಅವರೇ? ರಾಮೇಶ್ವರ ಕೆಫೆ ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿದ್ರಿ, ಪಾಕಿಸ್ತಾನ ಜಿಂದಾಬಾದ್ ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿದ್ರಿ, ಮಂಗಳೂರು ಬ್ಲಾಸ್ಟ್ ನಮ್ಮ ಬ್ರದರ್ಸು ಅಂದ್ರಿ. ಈಗ ಸಿಕ್ಕಿರೋರು ಸಿಸ್ಟರ್ ಏರಿಯಾದಲ್ಲಿ ಸಿಕ್ಕಿದ್ದಾರೆ. ಅಂದರೆ ಕಾಂಗ್ರೆಸ್ ಈ ದೇಶದ ಭದ್ರತೆಗೆ ಒಂದು ರೀತಿ ಅಪಾಯ.
KJhalli DJ
KJ Halli DJ Halli ಘಟನೆ ಆಯಿತು, ಅದು ಒಂಥರ ಭಯೋತ್ಪಾದನಾ ಕೃತ್ಯನೇ, ಇಡೀ ಬೆಂಗಳೂರು ನಡುಗೋಯ್ತು. ಅದರಲ್ಲಿ ಮೇಯ್ನ್ ಸಿಕ್ಕಾಕೊಂಡಂಥವ್ರು ಇವತ್ತು ಬೋರ್ಡ್ ಚೇರ್ಮನ್ ಅವರು
Sampath Raj
Sampath Raj. Arrest ಆಗಿ ಜೈಲ್ಗೆ ಹೋಗಿ ಬಂದ್ರಲ್ಲ, ಜೈಲ್ಗೆ ಹೋಗಿ ಬಂದಾಯಿತು, ಅರೆಸ್ಟ್ ಆಯಿತು.
ಜೈಲಿಗೆ ಹೋಗಿ ಸ್ಟಿಲ್ is on bail.
ಬೇಲಲ್ಲಿ ಅವರೇ, ಇನ್ನು ಬೇಲಲ್ಲಿರೋರಿಗೆ ಅವಾಗೆ ಬೋರ್ಡ್ ಚೇರ್ಮನ್.
ಅದು ದಲಿತ
ದಲಿತ ಶಾಸಕನ ಮನೆಗೆ ಬೆಂಕಿ.
ದಲಿತ ಶಾಸಕರ ಮನೆಗೆ ಬೆಂಕಿ, ಅಖಂಡ ಶ್ರೀನಿವಾಸ್ ಮನೆಗೆ ಬೆಂಕಿ, ಧ್ವಂಸ, ಇಡೀ ಏರಿಯಾ ಭಯ, ಅಂದರೆ ಪೊಲೀಸ್ ಸ್ಟೇಷನ್ಗೆ ನುಗ್ಗಿರುವಂಥದ್ದು, ರಸ್ತೆ ರಸ್ತೆ ಬೀದಿ ಬೀದಿಗಳಲ್ಲಿ ಗೂಂಡಾಗಿರಿ, ಇಡೀ ಒಂದು ವಾರ ನಡುಗೋಗಿತ್ತು ಬೆಂಗಳೂರು. ಅಂಥವ್ರಿಗೆ ಸರ್ಟಿಫಿಕೇಟು, ಬೋರ್ಡ್ ಚೇರ್ಮನ್. ಅಂದರೆ ಕಾಂಗ್ರೆಸ್ಸು ಹಿನ್ನೆಲೆನೇ ಇದು.